ಎಲ್ಲರಿಗೂ ನಮಸ್ಕಾರ. Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಹಾಲಕ್ಷ್ಮಿಯ ಒಂದು ಕೃಪೆಯನ್ನು ಅಥವಾ ಅವರ ಒಂದು ಆಶೀರ್ವಾದವನ್ನು ನಾವು ಪಡೆಯಲಿಕ್ಕೆ ಸಾಕಷ್ಟು ಒಂದು ತಂತ್ರಗಳನ್ನು ಅಥವಾ ಪರಿಹಾರಗಳನ್ನು ಮಾಡ್ತಾ ಇರ್ತೀವಿ. ಹಾಗಾಗಿ ಅದರಲ್ಲಿ ಮುಖ್ಯವಾದ ಕೆಲವು ಪರಿಹಾರಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಷ್ಟೇ ಅಲ್ಲದೆ ಮನೆಯ ಗೃಹಿಣಿ ಈ ಕೆಲವೊಂದು ನಿಯಮಗಳನ್ನು ಪಾಲನೆ ಮಾಡ್ತಾ ಹೋದರೆ ಕ್ರಮೇಣವಾಗಿ ನಮ್ಮ ಸಮಸ್ಯೆಗಳನ್ನು ನಾವು ದೂರ ಮಾಡಿಕೊಳ್ಬಹುದು. ಹಾಗಾಗಿ ಕೆಲವೊಂದು ಕೆಲಸ ಮಾಡುವಾಗ ನಾವು ತುಂಬಾ ಹುಷಾರಾಗಿ ಇರಬೇಕಾಗತ್ತೆ, ಅಂತಹ ತಪ್ಪುಗಳನ್ನು ನಾವು ಮಾಡಬಾರ್ದು. ಹಾಗಾಗಿ ಕೆಲವೊಂದಿಷ್ಟು ನಿಯಮಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅದಷ್ಟೇ ಅಲ್ಲದೆ ಶುಕ್ರವಾರ ಕೆಲವೊಂದು ಸ್ತೋತ್ರಗಳನ್ನು ನಾವು ಪಠನೆ ಮಾಡಬೇಕಾಗತ್ತೆ. ಆ ಯಾವ ಸ್ತೋತ್ರಗಳನ್ನು ಪಠನೆ ಮಾಡಬೇಕು ಅಂತಲೂ ತಿಳಿಸ್ಕೊಡ್ತೀನಿ. ಅದಷ್ಟೇ ಅಲ್ಲದೆ ಒಂದು ಸುಲಭವಾದ ಚಿಕ್ಕ ಪರಿಹಾರವನ್ನು ನಾವು ಮಾಡಿಕೊಂಡ್ರೆ ನಮ್ಮ ಮನೆಯಲ್ಲಿ ಮಹಾಲಕ್ಷ್ಮಿ ಸ್ಥಿರವಾಗಿ ನೆಲೆಸ್ತಾಳೆ ಅನ್ನೋದರಲ್ಲಿ ಯಾವುದೇ ಒಂದು ಸಂಶಯ ಇಲ್ಲ. ಹಾಗಾಗಿ ಆ ಒಂದು ಪರಿಹಾರವನ್ನು ಸಹ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹೀಗಾಗಿ ಈ ವಿಡಿಯೋ ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗುತ್ತೆ. ಪೂರ್ತಿಯಾಗಿ ವಿಡಿಯೋನ ನೋಡಿ. ನಿಮ್ಗೆ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಹೊಸಬ್ರು ಯಾರು ವಿಡಿಯೋನ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಮ್ಮ ವಿಡಿಯೋದ ಎಲ್ಲ ನೋಟಿಫಿಕೇಷನ್ಗಳು ನಿಮಗೆ ಸಿಗುತ್ತೆ. ಸೊ ಈಗ ತುಂಬ ಟೈಮ್ ವೇಸ್ಟ್ ಮಾಡದೆ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಬೆಳಿಗ್ಗೆ ಎದ್ದ ತಕ್ಷಣ ನಾವು ಮನೆಯನ್ನು ಕ್ಲೀನ್ ಮಾಡ್ತೀವಿ, ಮನೆಯನ್ನು ಸ್ವಚ್ಛಗೊಳಿಸ್ತೀವಿ, ಕಸವನ್ನು ಗುಡಿಸಿ ಹೊರಗಡೆ ಹಾಕ್ತೀವಿ. ಇದು ಮನೆಯಲ್ಲಿರೋ ಎಲ್ಲ ನಕಾರಾತ್ಮಕ ಶಕ್ತಿಯನ್ನು ನಾವು ಹೊರಗಡೆ ಹಾಕ್ದಂತಾಗುತ್ತೆ. ಹೀಗೆ ಅದನ್ನು ಮಾಡಿದ ನಂತರ ಅಥವಾ ಮಾಡುವ ಮೊದಲು ನಾವು ಮಹಿಳೆಯರು ಮನೆಯಲ್ಲಿ ಒಂದು ಚಿಕ್ಕ ಕೆಲಸವನ್ನು ಮಾಡಬೇಕಾಗತ್ತೆ. ಅದೇನೆಂದರೆ, ಬೆಳಗ್ಗೆ ನಾವು ಎದ್ದ ಕೂಡಲೇ ಒಂದು ಲೋಟವಾದ ಒಂದು ಲೋಟದಲ್ಲಿ ಶುದ್ಧವಾದ ನೀರನ್ನು, ಅಂದರೆ ಒಂದು ತುಂಬಿದ ಕೊಡದಲ್ಲಿ ಇಟ್ಟಿರುವಂತಹ ನೀರನ್ನು ತೆಗೆದುಕೊಂಡು ಮನೆ ಪೂರ್ತಿ ಸಿಂಪಡಿಸ್ಬೇಕಾಗತ್ತೆ. ಅಂದರೆ ಮನೆಯ ಮೂಲೆ ಮೂಲೆಗೂ ನಾವು ನೀರನ್ನು ಸಿಂಪಡಿಸ್ಬೇಕಾಗತ್ತೆ. ಉಳಿದ ನೀರನ್ನು ನಾವು ಹೊಸ್ತಿಲಿಗೆ ಹಾಕಬೇಕು. ಇದರಿಂದ ಮಹಾಲಕ್ಷ್ಮಿ ಮನೆಯೊಳಗೆ ಬರೋಕ್ಕೆ ಒಂದು ಸುಲಭವಾದ ಮಾರ್ಗ ಕೂಡ ತೆರೆದುಕೊಳ್ಳುತ್ತೆ. ಮತ್ತು ಮಹಾಲಕ್ಷ್ಮಿಗೆ ಶುದ್ಧತೆ ಅಂತ ಅನಿಸಿ ಮನೆಯಲ್ಲಿ ಬಂದು ಆಕೆ ನೆಲೆಸ್ತಾಳೆ. ಇನ್ನು ಪ್ರತಿದಿನ ಮುಂಜಾನೆ ಸ್ನಾನ ಮಾಡಿ ಶುದ್ಧವಾದ ನಂತರ ಒಂದು ಲೋಟ ನೀರನ್ನು ನಾವು ಅಶ್ವತ್ಥ ವೃಕ್ಷಕ್ಕೆ ಹಾಕಬೇಕು. ಇದನ್ನು ನೀವು ಮನೆ ಹತ್ತಿರ ಇರುವಂತಹ ಅಕ್ಷ ಅಶ್ವತ್ಥ ವೃಕ್ಷಕ್ಕೆ ಹಾಕಬಹುದು, ಅಥವಾ ಇಲ್ಲವಾದಲ್ಲಿ ಇದನ್ನು ನೀವು ಯಾವುದಾದ್ರೂ ಒಂದು ವಾರಕ್ಕೆ ಸೀಮಿತ ಮಾಡಿಕೊಳ್ಬಹುದು. ಇನ್ನು ಯಾವಾಗಲೂ ನಾವು ಗೋಧಿಯನ್ನು ಬೀಸುವಾಗ ಸೋಮವಾರ ಮತ್ತು ಶನಿವಾರ ಮಾತ್ರ ಬೀಸಬೇಕು. ಮತ್ತು ಗೋಧಿಯನ್ನು ಬೀಸುವ ಮೊದಲು ಒಂದು ಮುಷ್ಟಿಯಟ್ಟು ಕಪ್ಪು ಕಡಲೆಯನ್ನು ನಾವು ಅದರಲ್ಲಿ ಹಾಕಿ ಬೀಸಬೇಕಾಗತ್ತೆ.
ಹೀಗೆ ಮಾಡೋದ್ರಿಂದ ಕ್ರಮೇಣವಾಗಿ ನಮ್ಮ ಒಂದು ಋಣಮುಕ್ತಿಯ ಉಪಾಯಗಳು ಸಿಗ್ತಾ ಹೋಗುತ್ತೆ. ಅಂದರೆ ಸಾಲ ಬಾಧೆಗಳು ಕಡಿಮೆ ಕೂಡ ಆಗ್ತಾ ಹೋಗುತ್ತೆ. ಇನ್ನು ಪ್ರತಿದಿನ ನಾವು ಅಡುಗೆ ಆದ ನಂತರ ಅಗ್ನಿ ದೇವತೆಗೆ ಸ್ವಲ್ಪ ನೈವೇದ್ಯವನ್ನು ಮಾಡಿ ನಂತರ ನಾವು ಊಟವನ್ನು ಮಾಡಬೇಕು. ಮನೆ ಮಂದಿ ಎಲ್ಲ ಸ್ವಲ್ಪವಾದರೂ ಅಗ್ನಿ ದೇವತೆಗೆ ಊಟವನ್ನು ಅಂದರೆ ನೈವೇದ್ಯವನ್ನು ಮಾಡಿ ನಾವು ಊಟವನ್ನು ಮಾಡಬೇಕು. ಇನ್ನು ಪ್ರತಿ ಅಮಾವಾಸ್ಯೆ ದಿನ ನಮ್ಮ ಪಿತೃಗಳಿಗೆ ಅಂತ ಒಂದು ಬೇರೆ ತರಹದ ನೈವೇದ್ಯವನ್ನು ಸಿದ್ಧ ಮಾಡಬೇಕು. ಬೇರೆ ತರಹ ಅಂದರೆ ಬೇರೆ ನೈವೇದ್ಯವನ್ನು ಇರಿಸ್ಬೇಕಾಗುತ್ತೆ. ಅಂದರೆ ನೀವು ಮನೆಯಲ್ಲಿ ಏನೇ ನೈವೇದ್ಯ ಮಾಡಿರಲಿ ಅದೇ ನೈವೇದ್ಯವನ್ನು ಒಂದು ಬೇರೆ ತಟ್ಟೆಯಲ್ಲಿ ಹಾಕಿ ಪಿತೃಗಳ ಹೆಸರಲ್ಲಿ ಸಮರ್ಪಣೆಯನ್ನು ಮಾಡಬೇಕು. ಇದರಿಂದ ಪಿತೃಗಳು ಸದಾ ಶಾಂತವಾಗಿರ್ತಾರೆ ಅಂತ ಹೇಳಲಾಗುತ್ತೆ. ಇನ್ನು ಅಕ್ಕಿಯನ್ನು ಸ್ವಲ್ಪ ಕುಂಕುಮದಲ್ಲಿ ಕಲಸ್ಬೇಕಾಗುತ್ತೆ. ಇದನ್ನು ನೀವು ಶುಕ್ರವಾರ ಮಾಡಬಹುದು. ಲಕ್ಷ್ಮೀ ದೇವಿಯನ್ನು ಸ್ಮರಣೆ ಮಾಡ್ತಾ ಅಕ್ಕಿಯನ್ನು ಸ್ವಲ್ಪ ಕುಂಕುಮದಲ್ಲಿ ಕಲಸ್ಬಿಟ್ಟು ನಾವು ನೀರಿನಲ್ಲಿ ಹಾಕಬೇಕು. ಆನಂತರ ಆ ಒಂದು ನೀರನ್ನು ನೀವು ಯಾವುದೇ ಒಂದು ಗಿಡಕ್ಕೆ ಹಾಕಬಹುದು. ಇನ್ನು ಯಾವುದೇ ಒಂದು ವಸ್ತುವನ್ನು ನಾವು ದಾನ ಮಾಡ್ತಾ ಇದ್ದರೆ ದಾನ ತೆಗೆದುಕೊಳ್ಳುವಂತಹ ವ್ಯಕ್ತಿ ಹೊರಸ್ತಿಲಿನ ಹೊರಗಡೆ ಇರಬೇಕಾಗತ್ತೆ. ಆ ರೀತಿಯಾಗಿ ನೋಡಿಕೊಂಡು ನೀವು ಆ ವಸ್ತುವನ್ನು ದಾನವನ್ನು ಮಾಡಬೇಕು. ಇನ್ನು ಒಳಗೆ ಕರೆಯದೆ ಪ್ರವೇಶ ದ್ವಾರದ ಹೊರಗೆ ನಿಲ್ಲಿಸಿ ಈ ದಾನವನ್ನು ನಾವು ಕೊಡಬೇಕಾಗತ್ತೆ. ಇನ್ನು ಪ್ರತ್ಯೇಕ ಶುಕ್ರವಾರದ ದಿನ ಶ್ರೀ ಸೂಕ್ತ ಮತ್ತು ಲಕ್ಷ್ಮೀ ಸೂಕ್ತವನ್ನು ಅಥವಾ ಮಹಾಲಕ್ಷ್ಮೀಷ್ಟಕ ಪಾಠವನ್ನು ನಾವು ಮಾಡಬೇಕಾಗತ್ತೆ. ಅಂದರೆ ನಾವು ಅದನ್ನು ಶ್ರದ್ಧೆ ಭಕ್ತಿಯಿಂದ ಪಠನೆ ಮಾಡಬೇಕಾಗತ್ತೆ. ಇನ್ನು ಮಹಾಲಕ್ಷ್ಮಿಗೆ ಕೆಂಪು ವರ್ಣವು ಪ್ರಿಯವಾಗಿರೋದ್ರಿಂದ ಅರಳೆಯ ಬತ್ತಿಯ ಬದಲಾಗಿ ನಾವು ದಾರದಿಂದ ತಯಾರಿಸಿದ ಬತ್ತಿಯನ್ನು ದೀಪದಲ್ಲಿ ಹಾಕಬೇಕಾಗತ್ತೆ. ಇದನ್ನು ಕೂಡ ನೀವು ಪ್ರತಿ ಶುಕ್ರವಾರದ ದಿನ ಮಾಡಬಹುದು. ಇದರಿಂದಾಗಿ ಕೂಡ ನೀವು ಸಾಕಷ್ಟು ಸಾಲ ಬಾಧೆಗಳನ್ನು ದೂರ ಮಾಡ್ಕೊಳ್ಬಹುದು. ಇನ್ನು ಅದಷ್ಟೇ ಅಲ್ಲದೆ ನೀವು ಶುಕ್ರವಾರದ ದಿನ ಸಂಜೆ ಅಥವಾ ಬೆಳಕಿನ ಸಮಯದಲ್ಲಿ ನಿಮ್ಮ ಪೂಜೆ ಆದ ನಂತರ ಅಥವಾ ಸಾಯಂಕಾಲ ದೀಪವನ್ನು ಹಚ್ಚಿದ ನಂತರ ನಾರಾಯಣ ಹೃದಯ ಮತ್ತು ಲಕ್ಷ್ಮೀ ಹೃದಯ ಸ್ತೋತ್ರಗಳನ್ನು ಶ್ರದ್ಧಾಭಕ್ತಿಯಿಂದ ಪಠನೆ ಮಾಡಬೇಕು. ಇದರಿಂದ ಕೂಡ ಲಕ್ಷ್ಮೀನಾರಾಯಣರು ಸಂತೃಪ್ತಗೊಳ್ತಾರೆ ಅಂತಲೇ ಹೇಳಬಹುದು. ಹೀಗೆ ನಿಮಗೆ ಅತಿಯಾದ ಸಾಲಬಾಧೆಯಿಂದ ನರಳ್ತಾ ಇದ್ದರೆ ಪ್ರತಿನಿತ್ಯ ಅಂಗಾರಕ ಮಂತ್ರ ಅಥವಾ ಸ್ತೋತ್ರವನ್ನು ಪಠನೆ ಮಾಡಬೇಕು. ಇನ್ನು ಯಾರ ಮನೆಯಲ್ಲಿ ಸಾಲಿಗ್ರಾಮ ಇರುತ್ತೋ ಅವರು ನಿತ್ಯ ಪೂಜೆಯನ್ನು ಮಾಡಿ ಸಾಲಿಗ್ರಾಮದ ತೀರ್ಥವನ್ನು ಸಹ ತೆಗೆದುಕೊಳ್ಬೇಕು. ಇದರಿಂದ ಕೂಡ ತುಂಬಾ ಒಳ್ಳೆಯದು. ಈ ಒಂದು ಕೆಲವೊಂದಿಷ್ಟು ಏಳರಿಂದ ಒಂದು ಎಂಟು ನಿಯಮಗಳನ್ನು ಹೇಳ್ದಿ ಹೇಳಿದ್ದೀನಿ ನಾನು. ಈ ಈ ನಿಯಮಗಳಲ್ಲಿ ಸ್ವಲ್ಪ ನಿಯಮಗಳನ್ನಾದರೂ ನೀವು ಪ್ರತಿನಿತ್ಯ ಪಾಲಿಸ್ತಾ ಹೋದರೆ ನೀವು ಸಾಕಷ್ಟು ಋಣಮುಕ್ತರಾಗ್ಬೋದು, ಅಂದರೆ ಸಾಲ ಬಾಧೆಗಳಿಂದ ಮುಕ್ತರಾಗ್ಬೋದು. ಈ ಸಾಲ ಬಾಧೆ ಅನ್ನೋದು ಪ್ರತಿಯೊಬ್ಬ ಮನುಷ್ಯನನ್ನು ಕಾಡ್ತಾ ಇರುತ್ತೆ. ಹೀಗಾಗಿ ಈ ಒಂದು ಸಾಲ ಬಾಧೆಯಿಂದ ನೀವು ನರಳ್ತಾ ಇದ್ದರೆ ಈ ಪರಿಹಾರಗಳನ್ನು ಮಾಡಿ ನೋಡಿ, ಖಂಡಿತ ನಿಮಗೆ ಇದರ ಚಮತ್ಕಾರ ನಿಮಗೆ ತುಂಬ ಬೇಗನೆ ಅರ್ಥ ಆಗುತ್ತೆ.
ಇನ್ನು ಮನೆಯಲ್ಲಿ ಅತಿಯಾದ ಖರ್ಚುಗಳಾಗುತ್ತಾ ಇರುತ್ತೆ, ಆಮೇಲೆ ಮನೆಯಲ್ಲಿ ಹಣ ಸ್ಥಿರವಾಗಿ ನಿಲ್ತಾ ಇರೋದಿಲ್ಲ. ಅಂಥವರು ಶುಕ್ರವಾರದ ದಿನ ಅಥವಾ ಯಾವುದೇ ಒಂದು ಶುಭ ದಿನದಂದು ನೋಡಿಕೊಂಡು ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡಬೇಕಾಗುತ್ತೆ. ಈ ಒಂದು ಚಿಕ್ಕ ಪರಿಹಾರದಿಂದ ನಿಮ್ಮ ಜೀವನ ಎಷ್ಟು ಬದಲಾವಣೆ ಆಗುತ್ತೆ ನೀವೇ ನೋಡಿ. ಸ್ವಲ್ಪ ಕಾಲ ಮಾತ್ರ ಇದನ್ನು ನೀವು ಶ್ರದ್ಧಾಭಕ್ತಿಯಿಂದ ಮಾಡಿದ್ರೆ ಬೇಗನೆ ನಿಮ್ಮ ಒಂದು ಕಷ್ಟಗಳು ತೀರ್ ಹೋಗುತ್ತೆ ಅಂತಲೇ ಹೇಳಬಹುದು. ಈ ಒಂದು ಪರಿಹಾರವನ್ನು ನೀವು ಶುಕ್ರವಾರದ ದಿನ ಬೆಳಿಗ್ಗೆ ಲಕ್ಷ್ಮೀ ಪೂಜೆಯ ಆದ ನಂತರ, ಲಕ್ಷ್ಮೀ ಪೂಜೆ ಅಂದರೆ ಅತಿಯಾಗಿ ನೀವು ಖರ್ಚು ಮಾಡಿ ಆಡಂಬರವಾಗಿ ಪೂಜೆಯನ್ನು ಮಾಡಬೇಕಾಗಿಲ್ಲ. ನಿಮ್ಮ ಮನೆಯಲ್ಲಿ ಯಾವುದೇ ಒಂದು ಲಕ್ಷ್ಮೀ ಫೋಟೋ ಇರಲಿ ಅಥವಾ ಲಕ್ಷ್ಮಿಯ ವಿಗ್ರಹವಿರಲಿ, ಅದನ್ನು ಇಟ್ಕೊಂಡು ಒಂದೆರಡು ಹೂಗಳನ್ನು ಹಾಕಿ ನೀವು ಶ್ರದ್ಧೆ ಭಕ್ತಿಯಿಂದ ಕೇಳಿಕೊಂಡು ಮನೆ ದೇವರ ಎಲ್ಲ ಪೂಜೆಯನ್ನು ಮುಗಿದ ನಂತರ ಈ ಒಂದು ಚಿಕ್ಕ ಪರಿಹಾರವನ್ನು ಮಾಡಬೇಕಾಗುತ್ತೆ. ಇದಕ್ಕೆ ಕೆಲವೊಂದು ವಸ್ತುಗಳು ಬೇಕಾಗುತ್ತೆ. ಈ ಒಂದು ವಸ್ತುವನ್ನು ನೀವು ಮುಂಚಿತವಾಗಿಯೇ ತಂದು ಇಟ್ಕೊಳ್ಬಹುದು ಅಥವಾ ನಿಮ್ಮ ಮನೆಯಲ್ಲಿ ಇದ್ದರೆ ಅದನ್ನು ಕೂಡ ಬಳಸ್ಬೋದು. ಈ ಒಂದು ಪರಿಹಾರಕ್ಕೆ ಬೇಕಾದಂತಹ ವಸ್ತುಗಳು ನಿಮಗೆ ಸುಲಭವಾಗಿ ಪೂಜಾ ಸಾಮಗ್ರಿಗಳ ಅಂಗಡಿಯಲ್ಲೂ ಸಿಗುತ್ತೆ, ಹಾಗೆ ಮನೆಯಲ್ಲೂ ಸಹ ನಿಮಗೆ ಇರಬಹುದು. ಮೊದಲನೇದಾಗಿ ಒಂದು ಶುದ್ಧವಾದ ಹಳದಿ ಬ್ಲೌಸ್ ಪೀಸ್ ಅಥವಾ ಬಟ್ಟೆಯನ್ನು ತೆಗೆದುಕೊಳ್ಬೇಕು. ಇದು ಫೋಟೋದಲ್ಲಿ ಕಾಣ್ತಾ ಇರೋದು ನಾಗಕೇಸರ. ಇದು ಪೂಜಾ ಸಾಮಗ್ರಿಗಳ ಅಂಗಡಿಗಳಲ್ಲಿ ಸಿಗುತ್ತೆ. ಇನ್ನು ಅರಿಶಿನ ಕೊಂಬು ಸಹ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಹಾಗಾಗಿ ಸ್ವಲ್ಪ ಒಂದು ಅಥವಾ ಎರಡು ಅರಿಶಿನ ಕೊಂಬನ್ನು ನೀವು ತೆಗೆದುಕೊಳ್ಳಿ, ನಿಮಗೆ ಸಾಧ್ಯವಾದ ಮಟ್ಟಿಗೆ ಇವುಗಳನ್ನು ತೆಗೆದುಕೊಳ್ಬಹುದು. ಇನ್ನು ಬಟ್ಲಡಿಕೆ, ಇದು ಪ್ರತಿಯೊಬ್ಬರ ಮನೆಯಲ್ಲೂ ಇರುತ್ತೆ. ಇಲ್ಲ ಅಂದರೆ ನೀವು ಪೂಜಾ ಸಾಮಗ್ರಿಗಳ ಅಂಗಡಿಯಲ್ಲೂ ಸಹ ತೆಗೆದುಕೊಳ್ಬೋದು. ಇದು ಕೂಡ ಲಕ್ಷ್ಮಿಗೆ ಪ್ರಿಯವಾದ ಒಂದು ವಸ್ತು. ಇನ್ನು ಒಂದು ರೂಪಾಯಿ ಕಾಯಿನು, ಮನೆಯಲ್ಲಿರುವಂತಹ ಒಂದು ರೂಪಾಯಿ ಕಾಯಿನನ್ನು ಸಹ ಆ ಒಂದು ಬ್ಲೌಸ್ ಪೀಸ್ನಲ್ಲಿ ನೀವು ಹಾಕಬೇಕಾಗತ್ತೆ. ಇದರ ಜೊತೆಗೆ ಒಂದು ತಾಮ್ರದ ತುಂಡು ಅಥವಾ ಒಂದು ತಾಮ್ರದ ನಾಣ್ಯವನ್ನು ಸಹ ನೀವು ಆ ಒಂದು ಬ್ಲೌಸ್ ಪೀಸ್ನಲ್ಲಿ ಹಾಕಿಡಬೇಕಾಗತ್ತೆ. ಈ ಎಲ್ಲ ವಸ್ತುಗಳನ್ನು ಆ ಬ್ಲೌಸ್ ಪೀಸ್ನಲ್ಲಿ ಹಾಕಿ ಸ್ವಲ್ಪ ಅದ್ರ ಮೇಲೆ ಅಕ್ಷತೆ ಕಾಳು ಹೂವನ್ನು ಹಾಕಿ ಅದನ್ನು ಗಂಟು ರೀತಿಯಾಗಿ ಕಟ್ಟಬೇಕಾಗತ್ತೆ. ಆ ಒಂದು ಗಂಟನ್ನು ನೀವು ಲಕ್ಷ್ಮಿ ವಿಗ್ರಹದ ಮುಂದೆ ಅಥವಾ ಫೋಟೋದ ಮುಂದೆ ಇಟ್ಟು ದೀಪ ಧೂಪ ಕರ್ಪೂರಗಳಿಂದ ಪೂಜೆಯನ್ನು ಮಾಡಿ ಮಹಾಲಕ್ಷ್ಮಿಯನ್ನು ಆಹ್ವಾನಿಸಬೇಕು. ಅಂದರೆ ಮನಸ್ಸಿನಲ್ಲಿಯೇ ಮಹಾಲಕ್ಷ್ಮಿ ಬಂದು ನೆಲೆಸು ಅಂತ ಹೇಳಬೇಕು. ಇದೆಲ್ಲ ಆದ ನಂತರ ಈ ಒಂದು ಸ್ತೋತ್ರವನ್ನು ನೀವು ಪಠನೆ ಮಾಡಬೇಕಾಗತ್ತೆ. ಆ ಒಂದು ಸ್ತೋತ್ರವನ್ನು ನಾನು ಸ್ಕ್ರೀನ್ ಮೇಲೆ ಕೊಡ್ತೀನಿ. ಓಂ ಶ್ರೀಂ ಶ್ರೀಯೈ ನಮಃ ಅಂತ ನೀವು ಆ ಒಂದು ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿರ್ತೀರ, ವಿಗ್ರಹ ಅಥವಾ ಫೋಟೋದ ಮುಂದೆ ಆ ಒಂದು ಗಂಟನ್ನು ಇಟ್ಟಿರ್ತೀರ. ಆವಾಗ ಈ ಒಂದು ಸ್ತೋತ್ರವನ್ನು ಯಥಾಶಕ್ತಿಯಾಗಿ ಪಠಣೆಯನ್ನು ಮಾಡಬೇಕು. ಯಥಾಶಕ್ತಿ ಅಂದರೆ ನಿಮಗೆ ಎಷ್ಟು ಸಲ ಸಾಧ್ಯ ಆಗುತ್ತೋ, ಅಥವಾ ಒಂದು ನೂರ ಎಂಟು ಬಾರಿ ಅಥವಾ ನಲವತ್ತೆಂಟು ಬಾರಿ ಅಥವಾ ಸಮಯವನ್ನು ಸೀಮಿತಗೊಳಿಸಿ ಅರ್ಧ ಗಂಟೆ ಕೂಡ ನೀವು ಈ ಒಂದು ಸ್ತೋತ್ರವನ್ನು ಪಠನೆ ಮಾಡಬಹುದು. ಇದೆಲ್ಲ ಸ್ತೋತ್ರವನ್ನು ಪಠನೆ ಮಾಡಿದ ನಂತರ ನೀವು ಈ ಒಂದು ಗಂಟನ್ನು ನಿಮ್ಮ ತಿಜೋರಿ ಅಥವಾ ಹಣವನ್ನು ಇಡುವಂತಹ ಸ್ಥಳದಲ್ಲಿ ಇಡಬೇಕಾಗತ್ತೆ. ಇದು ಮಹಾಲಕ್ಷ್ಮಿಯ ಒಂದು ಸ್ವರೂಪ ಅಂತ ತಿಳ್ಕೊಂಡು ನೀವು ಒಂದು ಒಳ್ಳೆಯ ಜಾಗದಲ್ಲಿ ಇರಿಸಬೇಕು. ಈ ರೀತಿಯಾಗಿ ಮಾಡೋದ್ರಿಂದ ಮಹಾಲಕ್ಷ್ಮಿ ಸುಲಭವಾಗಿ ಮನೆಯಲ್ಲಿ ಸ್ಥಿರವಾಗಿ ನೆಲೆಸ್ತಾಳೆ ಅಂತ ಹೇಳಬಹುದು. ಕ್ರಮೇಣವಾಗಿ ಮನ ಮನೆಗಳಲ್ಲಿ ಒಂದು ಆರ್ಥಿಕ ಸಮಸ್ಯೆಗಳು ದೂರವಾಗಿ, ಸಾಲ ಬಾಧೆಗಳು ದೂರವಾಗಿ ನಮ್ಮ ಒಂದು ಹಣಕಾಸಿನ ಸ್ಥಿತಿಗತಿ ತುಂಬಾ ಚೆನ್ನಾಗಾಗುತ್ತೆ ಅಂತಲೇ ಹೇಳಬಹುದು. ಸ್ನೇಹಿತರೆ, ಇದನ್ನು ನೀವು ಯಾವುದೇ ಒಂದು ಶುಭ ಶುಕ್ರವಾರ ದಿನ ಮಾಡ್ಬೋದು, ಅಥವಾ ನೀವು ಹುಣ್ಣಿಮೆ ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀರಾ ಅಂದರೆ ಅವತ್ತು ಕೂಡ ಮಾಡಬಹುದು. ನೋಡಿದ್ರಲ್ವಾ ಸ್ನೇಹಿತರೆ, ಈ ಒಂದು ಸುಲಭ ಉಪಾಯಗಳನ್ನು ಅಥವಾ ಸುಲಭ ನಿಯಮಗಳನ್ನು ನೀವು ಪಾಲನೆ ಮಾಡ್ತಾ ಬಂದರೆ ನಿಮ್ಮ ಒಂದು ಜೀವನ ದಿಕ್ಕನ್ನು ನೀವು ಬದಲಾಯಿಸ್ಕೊಳ್ಬಹುದು. ತುಂಬಾ ಹಣಕಾಸಿನ ಸಮಸ್ಯೆಗಳು ಕಾಡ್ತಾ ಇದ್ದರೆ ಖಂಡಿತ ಈ ಒಂದು ಪರಿಹಾರಗಳನ್ನು ಮಾಡಿ, ಇದರಿಂದ ನಿಮಗೆ ತುಂಬಾ ಒಳ್ಳೆಯ ಒಂದು ಫಲಿತಾಂಶ ಸಿಗುತ್ತೆ ಅಂತಲೇ ಹೇಳಬಹುದು. ಸೊ ಈ ವಿಡಿಯೋ ಏನಾದರೂ ಹೆಲ್ಪ್ ಆಗಿದ್ದರೆ ಲೈಕ್ ಮಾಡಿ, ಮತ್ತು ಇನ್ನೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಸೊ ಮತ್ತೆ ಒಳ್ಳೆಯ ವಿಡಿಯೋ ಮೂಲಕ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್. Thanks for watching.